ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನಾವು ಒಂದು ಮನೆಯ ಫೌಂಡೇಶನ್ನೆಲ್ಲ ಕಟ್ಟಿ ಆದಮೇಲೆ ಕೆಲವರು ಮುಖ್ಯ ಬಾಗಿಲುಗಳನ್ನು ಇಡೋ ಸಂದರ್ಭದಲ್ಲಿ ಒಳ್ಳೆಯ ದಿನ, ಒಳ್ಳೆಯ ಮುಹೂರ್ತವನ್ನು ನೋಡಿಕೊಂಡು ಪೂಜೆ ಮಾಡಿ ಆ ಬಾಗಿಲನ್ನು ಇಟ್ಟು ನಮಸ್ಕರಿಸಿ ಸಿಹಿ ತಿಂಡಿಯನ್ನೆಲ್ಲ ಹಂಚಿ ಪೂಜೆ ಮಾಡ್ತಕ್ಕಂಥ ಒಂದು ಸಂಭವ ಜಾಸ್ತಿ ಎಲ್ಲ ಕಡೆಯೂ ಇರುತ್ತೆ. ಈ ಮುಖ್ಯ ಬಾಗಿಲುಗಳನ್ನು ಇಡುವ ಸಂದರ್ಭದಲ್ಲಿ ತುಂಬ ಗಮನಿಸಬೇಕಾದಂಥ ವಿಶೇಷವಾದಂಥ ವಿಚಾರಗಳೇನು ಅಂತಂದರೆ, ಆ ಹೊಸ್ತಿಲನ್ನು ನೀವೇನು ನಿರ್ಮಾಣ ಮಾಡ್ತೀರೋ ಆ ಹೊಸ್ತಿಲ ಕೆಳಗಡೆ ಮೊದಲಿಗೆ ಪಂಚಲೋಹಗಳನ್ನು ಅಥವಾ ಪಂಚರತ್ನ ಪಂಚಲೋಹಗಳನ್ನು ಹಾಕಬೇಕಾಗುತ್ತೆ. ಹಾಕಿ ಆದ ನಂತರ ಒಂದು ಶುಭ ದಿನ, ಶುಭ ಸಮಯ, ಅಂದರೆ ನಕ್ಷತ್ರಗಳನ್ನು ನೋಡುವಾಗ ಅಶ್ವಿನಿ ನಕ್ಷತ್ರ, ಪುನರ್ವಸು ನಕ್ಷತ್ರ, ಮೃಗಶಿರ ನಕ್ಷತ್ರ, ಪುಷ್ಯ ನಕ್ಷತ್ರ, ಉತ್ತರ ನಕ್ಷತ್ರ, ಅನುರಾಧ ನಕ್ಷತ್ರ, ಉತ್ತರ ಭಾದ್ರ ಮತ್ತು ರೇವತಿ ನಕ್ಷತ್ರಗಳು ಶುಭವಾಗಿ ಇರ್ತವೆ. ಈ ನಕ್ಷತ್ರಗಳಲ್ಲಿ ದಿನಶುದ್ಧಿಯನ್ನು ಅಂದರೆ ಶುಕ್ಲ ಪಕ್ಷದಲ್ಲಿ ಮಾಡಿದರೆ ಭಾಳ ಉತ್ತಮ. ಬಿದಿಗೆ ತಿಥಿ ಆಗಿರ್ಬೋದು ಅಥವಾ ತದಿಗೆ ಅಥವಾ ಪಂಚಮಿ ಅಥವಾ ಸಪ್ತಮಿ ಅಥವಾ ದಶಮಿ ಅಥವಾ ತ್ರಯೋದಶಿಯ ತಿಥಿಗಳಲ್ಲಿ ಅಥವಾ ದ್ವಾದಶಿಯ ತಿಥಿಗಳಲ್ಲಿ ಸೋಮವಾರ, ಬುಧವಾರ, ಗುರುವಾರ, ಶುಕ್ರವಾರಗಳಂದು ಮುಖ್ಯ ಬಾಗಿಲನ್ನು ಇಟ್ಟು ಒಳ್ಳೆಯ ಲಗ್ನದಲ್ಲಿ ರಾಹುಕಾಲ ಇಲ್ದಲೇ ಇರ್ತಕ್ಕಂಥ ಸಮಯ, ಯಮಗಂಡ ಕಾಲ ಇಲ್ದಲೇ ಇರ್ತಕ್ಕಂಥ ಸಮಯ, ಶುಭ ಸಮಯದಲ್ಲಿ ಪೂಜೆ ಮಾಡ್ತಕ್ಕಂಥದ್ದು ಬಹಳ ಒಳ್ಳೆಯದು. ವೀಕ್ಷಕರೇ, ಈ ಬಾಗಿಲನ್ನು ಪೂಜೆ ಮಾಡಿದ ನಂತರ ದೀಪ ಹಚ್ಚಿ ಶ್ರದ್ಧಾಭಕ್ತಿಯಿಂದ ಪೂಜೆ ಮಾಡಿ ನಮಸ್ಕರಿಸಿ ಸಿಹಿ ತಿಂಡಿ ನೈವೇದ್ಯವನ್ನು ಪ್ರೋಕ್ಷಣೆ ಮಾಡಿ ಆ ಸಿಹಿ ತಿಂಡಿಯನ್ನು ಪೂಜೆ ಮಾಡಿ ಅಲ್ಲಿರ್ತಕ್ಕಂಥ ಕೆಲಸಗಾರರಿಗೆ ಅಥವಾ ಇತರರಿಗೆ ಈ ನೈವೇದ್ಯದ ಸಿಹಿಯನ್ನು ಹಂಚಬೇಕಾಗುತ್ತೆ.
ಈ ಬಾಗಿಲನ್ನು ಪೂಜೆ ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಸಾಧ್ಯ ಆದರೆ ದೇವಗಣ ನಕ್ಷತ್ರದವರಿಂದ ಪೂಜೆ ಮಾಡಿಸ್ತಕ್ಕಂಥದ್ದು ತುಂಬ ಉತ್ತಮ. ಅಥವಾ ನಿಮ್ಮ ಮನೆಯಲ್ಲಿ ಯಾರಿಗೆ ಗುರುಬಲ ಇರ್ತತೆ ಅಂತ ತಿಳ್ಕೊಂಡಿರ್ತೀರೋ ಅಂಥವರು ಪೂಜೆ ಮಾಡಿದರೆ ತುಂಬ ಶ್ರೇಯಸ್ಸು. ಈ ಗುರುಬಲದ ಬಗ್ಗೆ ನಾನು ಹಿಂದಿನ ಹಲವಾರು ಸಂಚಿಕೆಗಳಲ್ಲಿ ತಿಳಿಸಿರ್ತೇನೆ, ಅಲ್ಲಿ ಹೋಗಿ ನೀವು ನೋಡ್ಬೋದು. ಹಾಗೆ ದೇವಗಣದ ನಕ್ಷತ್ರದವ್ರ ಬಗ್ಗೆಯೂ ಸಹ ತಿಳಿಸಿರ್ತೇನೆ, ಅಲ್ಲಿ ಗಮನಿಸಬೇಕಾಗುತ್ತೆ. ಈ ಲಗ್ನ ಮುಹೂರ್ತ ಇಡಬೇಕಾದ್ರೂ ಅಷ್ಟೇ, ಪೂಜೆ ಮಾಡುವ ಸಮಯದ ಲಗ್ನದ ಸಮಯದಲ್ಲಿ ಆ ಲಗ್ನ ಕುಂಡಲಿಯಲ್ಲಿ ಯಾವುದೇ ಪಾಪಗ್ರಹಗಳಿರಬಾರ್ದು. ಒಂದನೇ ಮನೆ ಅಂತೇಳಿ ಕರಿತೇವೆ. ಆ ಪೂಜೆ ಮಾಡಬೇಕಾದ್ರೆ ಆ ಸಮಯದಲ್ಲಿ ಅಂದರೆ ಹನ್ನೆರಡು ರಾಶಿಗಳು ಅಥವಾ ಹನ್ನೆರಡು ಮನೆಗಳು ಅಂತ ಏನು ಕರಿತೀವೋ, ನೀವು ಪೂಜೆ ಮಾಡುವಾಗ ಲಗ್ನ ಅಂತೇಳಿ ಆ ರಾಶಿ ಇರ್ತದೆ. ಆ ರಾಶಿಯಲ್ಲಿ ಯಾವುದೇ ಪಾಪಗ್ರಹಗಳು ಇರಬಾರ್ದು. ಅಲ್ಲಿಂದ ನಾಲ್ಕನೇ ಮನೆ ವಾಸ್ತುವಿಗೆ ಸಂಬಂಧಪಟ್ಟಂಥ ಸ್ಥಾನ ಆಗಿರ್ತದೆ. ಈ ನಾಲ್ಕನೇ ಮನೆಗೂ ಸಹ ಯಾವುದೇ ಪಾಪಗ್ರಹಗಳ ದೃಷ್ಟಿ ಇರಬಾರ್ದು ಅಥವಾ ಪಾಪಗ್ರಹಗಳು ಈ ಒಂದು ಮತ್ತು ನಾಲ್ಕನೇ ಮನೆಯಲ್ಲಿ ಇರಬಾರ್ದು. ಪಾಪಗ್ರಹಗಳು ಅಂತಂದರೆ ಶನಿ ಭಗವಾನರಾಗಲಿ ಅಥವಾ ರಾಹು, ಕೇತು, ಕುಜಗ್ರಹ ಆಗಲಿ ಈ ಸ್ಥಾನದಲ್ಲಿ ಇದ್ದಾಗ ನೀವೇನಾದರೂ ಆ ಮುಖ್ಯ ಬಾಗಿಲನ್ನು ಪೂಜೆ ಮಾಡಿದರೆ ಆಗ ಅನೇಕ ರೀತಿಯ ಕಷ್ಟ, ನಷ್ಟ, ಸಂಕಷ್ಟಗಳಿಗೆ ಕಾರಣರಾಗ್ತೀರ. ಆ ಮನೆಯನ್ನು ಕಟ್ಕೊಂಡು ಸಹ ನಿಮಗೆ ಪೂರ್ಣ ಪ್ರಮಾಣವಾದಂಥ ಶುಭ ಫಲಗಳು ಸಿಗೋದಿಲ್ಲ. ಸಾಧ್ಯ ಆದರೆ ಒಳ್ಳೆಯ ಮುಹೂರ್ತ ಕೊಡ್ತಕ್ಕಂಥ ಜ್ಯೋತಿಷ್ಯರನ್ನು ತಿಳ್ಕೊಂಡು ರಾಜಯೋಗದಲ್ಲಿ ಸಮಯ, ದಿನ, ಮುಹೂರ್ತವನ್ನು ಗುರ್ತಾಕಿಸ್ಕೊಂಡು ಅದಕ್ಕೆ ಒಂದು ದಿವಸ ಮುಂಚಿತವಾಗಿ ಆ ಬಾಗಿಲಿಡತಕ್ಕಂಥ ಸ್ಥಳಕ್ಕೆಲ್ಲ ಸ್ವಚ್ಛತೆ, ಶುದ್ಧತೆಯನ್ನು ಮಾಡಿ ಆಮೇಲೆ ಬಾಗಿಲನ್ನು ಇಟ್ಟು ಪೂಜೆ ಮಾಡಬೇಕಾಗುತ್ತೆ. ಪೂಜೆ ಮಾಡ್ತಕ್ಕಂಥವರು ಕಪ್ಪು ಮತ್ತು ನೀಲಿ ಬಣ್ಣದ ವಸ್ತ್ರ ಧಾರಣೆ ಮಾಡದೇ ಇದ್ದರೆ ತುಂಬ ಉತ್ತಮ. ಹಳದಿ ವಸ್ತ್ರ, ಬಿಳಿ ವಸ್ತ್ರ ಅಥವಾ ಕೇಸರಿ ಬಣ್ಣದ ವಸ್ತ್ರಗಳನ್ನು ಉಟ್ಕೊಂಡು ಧಾರಣೆ ಮಾಡಿ. ದೀಪ ಹಚ್ಚಬೇಕಾದ್ರೆ, ಈ ಪೂಜೆಗಳನ್ನು ಮಾಡಬೇಕಾದ್ರೆ ಶಾಸ್ತ್ರೋಕ್ತವಾಗಿ ನಂಬಿಕೆ ಇಟ್ಟು ಶ್ರದ್ಧಾಭಕ್ತಿಯಿಂದ ಪೂಜೆ ಮಾಡಿ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಆಲ್ ಐಕನ್ ಬಟನ್ ಒತ್ತಿ. ನಮಸ್ಕಾರ.